ಪ್ರಾರಂಭ ಮಲ್ತೊಂದುಲ್ಲ. ರೀತಿ ಪೊರ್ಲುಡು ಆ ಕರ್ತವ್ಯ ಆವರ ಬೋಡ ಇಂಚಿಂಚಿ ಯೋಗನ ಭಾಗ್ಯನ ಮಾತ್ರ ದೇವರ ಅನುಗ್ರಹ ಮಲ್ಪುಡು. ಶೀಘ್ರುಡು ಪೊರ್ಲುಡು ಕೆಲಸ ಮಲ್ಪುನಂಚಿನ ಯೋಗನ ಭಾಗ್ಯನ ದೇವರ ಅನುಗ್ರಹ ಮಲ್ಪುಡುಂದು ನಮ್ಮ ದೇವರ ಪ್ರಾರ್ಥನೆ ಮಲ್ಪುಡು. ಆ ರೀತಿಲ್ಲ ತೊಂದರೆ ತಾಪತ್ರಯಲ್ಲಿ ಬರೋದನ್ನ ರೀತಿ ಪೊರ್ಲುಡು ನೆನೆತಿನ ಕೆಲಸ ನೆನೆತಿನ ಕಾಂಡಿಗೆ ಅಂತ ಬಂದ್ರೆ ಪುಣ್ಯ ಪಾತ್ರನು ಆ ದೇವರ ಅನುಗ್ರಹ ಮಲ್ಪುಡು ಸ್ವಾಮಿ.
ಇದೆ. ಅದೇ ರೀತಿ ಇದನ್ನು ಸಹ ಬಹಳ ವ್ಯವಸ್ಥಿತ ರೀತಿಯಲ್ಲಿ ನಾವು ಅಗಲೀಕರಣಗೊಳಿಸಿ ಡಾಮರೀಕರಣಗೊಳಿಸ್ತೇವೆ. ಆದ್ದರಿಂದ ಎಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಯಾಚಿಸುತ್ತಾ, ನಮ್ಮ ಜೊತೆ ನಮ್ಮ ಪಂಚಾಯತಿನ ಅಧ್ಯಕ್ಷರಂತ ಚೌಟ ಯುವಕರ್ ಚೌಟ ಇದ್ದಾರೆ, ಉಪಾಧ್ಯಕ್ಷರಂತ ಸಹೋದರಿ. ಮೂರು ಕಾವೇರಿಯಿಂದ ನಮ್ಮ ಕಾರ್ಕಳದ ಬೌಂಡ್ರಿ ನಮ್ಮ ಪಟ್ಟೆ ಕ್ರಾಸಿನವರೆಗೆ ರಸ್ತೆ ಅಗಲೀಕರಣ ಮಾಡುವಂಥ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೆವು. ಕಳೆದ ಅವಧಿಯಲ್ಲಿ ಮೂರು ಕಾವೇರಿಯಿಂದ ನಮ್ಮ ಇಲ್ಲಿ ತನಕ, ದಾಮಸ್ಕಟ್ಟೆ ತನಕ ನಾವು ಮಾಡಿದ್ದೇವೆ. ಅಗಲೀಕರಣಗೊಳಿಸಿ ಡಾಮರೀಕರಣವನ್ನು ಮಾಡಿ ಬಹಳ ವ್ಯವಸ್ಥಿತ ರೀತಿಯಲ್ಲಿ ಅಭಿವೃದ್ಧಿಪಡಿಸಿದ್ದೇವೆ. ಉಳಿದಂಥ ಭಾಗವನ್ನು ಈಗ ಪುನಃ 10 ಕೋಟಿ ರೂಪಾಯಿಯಲ್ಲಿ ಇಲ್ಲಿಂದ ದಾಮಸ್ಕಟ್ಟೆಯಿಂದ ಏನು ಪಟ್ಟೆ ಕ್ರಾಸಿನ ಸೇತುವೆವರೆಗೆ, ನಮ್ಮ ಮೂಡುಬಿದ್ರೆ ಬೌಂಡ್ರಿಯವರೆಗೆ ಅದನ್ನು ಅಗಲೀಕರಣಗೊಳಿಸಿ ಅಭಿವೃದ್ಧಿಪಡಿಸುವಂಥ ಕಾರ್ಯಕ್ರಮಕ್ಕೆ ಇವತ್ತು ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಶಂಕುಸ್ಥಾಪನೆಯನ್ನು ಮಾಡಿ ಚಾಲನೆಯನ್ನು ಕೊಟ್ಟಿದ್ದೇವೆ. ನಾಳೆಯಿಂದಲೇ ಕೆಲಸ ಪ್ರಾರಂಭ ಆಗ್ತದೆ. ಬಹುಶಃ ಈ ರಸ್ತೆ ಆದ ಕೂಡಲೇ ಅಲ್ಲಿಂದ ಮುಂದೆ ಸುನಿಲ್ ಕುಮಾರ್ ಅವರು ಬಹಳ ವ್ಯವಸ್ಥಿತ ರೀತಿಯಲ್ಲಿ ರಸ್ತೆಯನ್ನು ಅಗಲೀಕರಣಗೊಳಿಸಿದ್ದಾರೆ. ಇಲ್ಲಿಂದ ಕಾರ್ಕಳಕ್ಕೆಲ್ಲ ಹೋಗುವವರಿಗೆ ಅಥವಾ ಬೆಳಮನೆಗೆ ಹೋಗುವವರಿಗೆಲ್ಲ ಬಹಳ ಉತ್ತಮವಾಗಿ ರಸ್ತೆಯ ಸಂಪರ್ಕವು ಅವರಿಗೆ ಲಭಿಸ್ತದೆ. ಆ ದೃಷ್ಟಿಯಲ್ಲಿ ಇವತ್ತು ಸುಮಾರು 10 ಕೋಟಿ ರೂಪಾಯಿಯಲ್ಲಿ ಇದರ ಗುತ್ತಿಗೆದಾರರು ನಮ್ಮ ಕಾರ್ಕಳದ ಡಿ.ಆರ್. ರಾಜು, ದಿವಂಗತ ಡಿ.ಆರ್. ರಾಜುರವರು. ಅವರು ಇವಾಗ ಟೆಂಡರ್ ಆಗಿದೆ. ಅವರು ಈಗಾಗಲೇ ಒಂದು ತಿಂಗಳ ಹಿಂದೆ ನಮ್ಮನ್ನೆಲ್ಲ ಅಗಲಿದ್ದಾರೆ. ಬಹಳ ಬೇಸರದ ಸಂಗತಿ. ಈಗ ಅವರ ಅಳಿಯ ಮಗಳ ಗಂಡ ಅದೇ ಕೆಲಸವನ್ನು ಮಾಡುತ್ತಿರುವುದರಿಂದ, ನಮಗೆ ಅನುಭವ ಇರುವುದರಿಂದ ಇವತ್ತು ಅದನ್ನು ಅವರು ಮುಂದುವರಿಸಿಕೊಂಡು ಹೋಗ್ತಾರೆ. ಈ ಭಾಗದಲ್ಲಿ ರಸ್ತೆ ಅಗಲೀಕರಣಗೊಳ್ಳುವಾಗ ಪಂಚಾಯತಿನ ಸಹಕಾರ ಬೇಕು, ಊರಿನವರ ಸಹಕಾರ ಬೇಕು, ಪ್ರತಿಯೊಬ್ಬರ ಸಹಕಾರ ಬೇಕು. ಯಾಕೆಂತ ಹೇಳಿದರೆ ಇದು ಮಾಡುವಂಥದ್ದು ಊರಿನ ಜನರಿಗೆ, ಇಲ್ಲಿಂದ ಹೋಗುವವರಿಗೆ ಬರುವವರಿಗೆ, ಪ್ರತಿಯೊಬ್ಬರಿಗೂ. ಆದ್ದರಿಂದ ಇವತ್ತು ದೇವಸ್ಥಾನದ ನಮ್ಮ ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ಪೂಜ್ಯ ಅರ್ಚಕರ ಒಂದು ಪ್ರಾರ್ಥನೆಯೊಂದಿಗೆ ಶಂಕುಸ್ಥಾಪನೆ ನಾವು ನೆರವೇರಿಸಿದ್ದೇವೆ. ಆದ್ದರಿಂದ ಊರಿನವರು ಸಹ ಸ್ವಲ್ಪ ರಸ್ತೆ ಆಗುವಾಗ ಅಗಲೀಕರಣಕ್ಕೆ ಸಹಕಾರವನ್ನು ಕೊಡಬೇಕು. ನೀವು ನೋಡಿದ್ದೀರಿ ಮೊದಲು ಹೇಗಿತ್ತು ನಮ್ಮ.